ನಮಸ್ಕಾರ ಸ್ನೇಹಿತರೆ, ನಾವು KarnatakachalakaraUnionನ ಒಬ್ಬ ಸದಸ್ಯ. ಇವತ್ತು ನೇರವಾಗಿ ಸಾರಿಗೆ ಸಚಿವರಿಗೆ ಹಾಗೂ rapido, ola, uber ಏನು ಅಗ್ರಿಗೇಟರ್ ಕಂಪ್ನಿಗಳಿದೆ ಇವರಿಗೆ ನೇರವಾಗಿ, ಹಾಗೆ ಈ ಟೂ ವೀಲರ್ ಸಂಸ್ಥೆ ಏನು ನಾವು ಅಧ್ಯಕ್ಷರುಗಳಿದ್ದೀವಿ, ಯೂನಿಯನ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಿದ್ರಲ್ಲ, ನೇರವಾಗಿ ನಿಮಗೆ ನೇರವಾಗಿ ನಾನು ಕೇಳ್ತಾ ಇದ್ದೀನಿ. ಇವತ್ತು ಈ ಟೂ ವೀಲರು ಎಷ್ಟು ಡೇಂಜರ್ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದ್ದೇನೆ. ಹಾಗೆ ನನ್ನ ಕರ್ನಾಟಕ ಜನತೆ ನೀವೂ ಅರ್ಥ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಇವತ್ತು ನಿಮಗೆ 40 ರೂಪಾಯಿ, 50 ರೂಪಾಯಿ, ಆಟೋಗಿಂತ 50 ರೂಪಾಯಿ ಬೇಡ, 100 ರೂಪಾಯಿನೇ ಕಮ್ಮಿ ಆಗಿರಲಿ ಪರವಾಗಿಲ್ಲ. ಆ 100 ರೂಪಾಯಿಗೆ ಯತ್ನ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಿಮ್ಮ ಜೀವನಗಳನ್ನ ನೀವು ಹಾಳು ಮಾಡ್ಕೊತಾ ಇದ್ದೀರಾ. ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಪ್ರಕರಣಗಳು ನಡೀತಾ ಇದೆ ಗೊತ್ತಾ? ಒಬ್ಬರಾದರೂ ಎಚ್ಚೆತ್ಕೊಂಡಿದ್ದೀರಾ ಅದರಲ್ಲಿ? ಈಗ ನೋಡಿ, ಮೊನ್ನೆ ಒಬ್ಬರು ಪಾಪ ಬಿದ್ದು ಮಂಡಿ ಚುಪ್ಪು ಹೊಡ್ಕೊಂಡ್ರು. ಯಾರು ಕೇಳೋರು ಯಾರು? ಅವ್ರ ಕಷ್ಟಕ್ಕೆ ಯಾರು ಬಂದಿದ್ದಾರೆ? ಇವತ್ತು ಸಂಜಯ್ ಗಾಂಧಿ ಹಾಸ್ಪಿಟ್ಲಲ್ಲಿ ಇವತ್ತೊಂದು ಹುಡುಗಿನ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದಾರೆ. ಆ ಹುಡುಗಿ ಕಾಲಿಗೆ ಏಟ್ ಮಾಡ್ಕೊಂಡಿದೆ. ಸರಿನಾ? ಈ ಅಗ್ರಿಗೇಟರ್ ಕಂಪ್ನಿಗಳು ನೀವೆಲ್ಲ ಎಲ್ಲಿದ್ದೀರಿ ಈಗ? ಏನೋ ಬೈಕ್ ಯೂನಿಯನ್ನು, ಯಾರಪ್ಪ ಅದು ಬೈಕ್ ಯೂನಿಯನ್ನು? ನೀವೆಲ್ಲಿದ್ದೀರಾ ಬೈಕ್ ಯೂನಿಯನ್ನವರು? ಮಾತಾಡ್ತಿದ್ರೆ ಏನಾದರೂ ಒಂದು ಏನಾದ್ರು ಹೇಳಿದ್ರೆ ಆಟೋದವ್ರು ಸರಿ ಇಲ್ಲ, ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡಿ, ಯಾರದು ಅದು ಯಾರು ಬರ್ತಿರಲ್ಲಪ್ಪ ಯೂಟ್ಯೂಬಲ್ಲಿ, ಯೂಟ್ಯೂಬ್ ಚಾನಲ್ಗಳು ಮಾಡ್ಕೊಂಡು ಬರ್ತಿದ್ದೀರಲ್ಲಪ್ಪ ಬೈಕ್ ಇದ್ರದ್ದು ಅಂತೇಳಿ, ಎಲ್ಲ ಎಲ್ಲೋಗಿದ್ದೀರಿ? ಪರಿಹಾರ ಕೊಡ್ಸ್ ಬನ್ನಿ, ಬರ್ರಪ್ಪ ಪರಿಹಾರ ಕೊಡ್ಸ್ರಿ. ಅವು ಮಕ್ಳ ಜೀವನಗಳು ಹಾಳಾಗ್ತಿದೆಯಲ್ಲಪ್ಪ, ಬರ್ರಪ್ಪ. ಮಾತೆತ್ತಿದ್ರೆ ಏನಾರ ಹೇಳ್ಬಿಟ್ರೆ ಆಟೋದವರು ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ, ಕೀ ಕಿತ್ಕೊಂಡ್ರು, ಅಲ್ಲಿ ಗಲಾಟೆ ಮಾಡ್ರು ಇಲ್ಲಿ ಗಲಾಟೆ ಮಾಡಿದ್ರು ಅಂತಿರಲ್ಲ, ಈಗ ಎಲ್ಲಿದ್ದೀರಿ? ಆ ಮಕ್ಳು ಭವಿಷ್ಯಗಳೇನಾಗಬೇಕು? ಆ ಮಕ್ಳು ಭವಿಷ್ಯಗಳೇನಾಗಬೇಕು? ಯಾರಪ್ಪ ಇದ್ದೀರಾ ಈಗ ನ್ಯಾಯ ಕೊಡ್ಸೋರು? ಬನ್ನಿ ನೇರವಾಗಿ ಈ ಅಗ್ರಿಗೇಟರ್ ಕಂಪ್ನಿಗಳು ಹಾಗೆ ಸಾರಿಗೆ ಸಚಿವರೇ, ನಿಮ್ಮನ್ನು ನಾವು ಕೇಳಬೇಕಾಗ್ತದೆ. ಯಾಕೆ ಅಂದರೆ ಇದು ಗೊತ್ತಿದ್ದು ಗೊತ್ತಿದ್ದು ನೀವು ಕೈ ಕೊಟ್ಕೊಂಡು ಕೂತಿದ್ದೀರೋ ಇಲ್ಲ ಇದಕ್ಕೇನಾದ್ರು ಒಂದು ಪರಿಹಾರ ಮಾಡ್ತಿರೋ ಗೊತ್ತಿಲ್ಲ, ಸರಿನಾ? ಆದರೆ ಈ ಮಕ್ಕಳು ಬಹುಶಃ ಹಾಳಾಗ್ತಾ ಇದೆ. ಮಕ್ಕಳು ಅಂತಲ್ಲ, ಯಾರು ಆಗಿರ್ಬೋದು. ದಯವಿಟ್ಟು ಇದಕ್ಕೊಂದು ಪರಿಹಾರ ನೀಡಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.